ಎಲ್ರಿಗೂ ಗುಡ್ ಮಾರ್ನಿಂಗ್, ಶುಭೋದಯ. ನನ್ನ ಚಾನಲ್ನ ಯಾರೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೀರೋ, ಸೊ ಎಲ್ರಿಗೂ ನಾನು thanks ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಗಿನ ತಂಪಾದ ಗಾಳಿ, ಹಕ್ಕಿಗಳ ಚಿಲಿಪಿಲಿ ಶಬ್ದ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಸೊ ಮಾರ್ನಿಂಗ್ ವಾಕ್ಗೆ ಬಂದಿದ್ದೀನಿ. ಪ್ರತಿದಿನ 20ರಿಂದ 30 ನಿಮಿಷಗಳ ಕಾಲ ವಾಕ್ ಮಾಡೋದು ದೇಹಕ್ಕೂ ಮತ್ತು ಮನಸ್ಸಿಗೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ 2026 ಈ ಹೊಸ ವರ್ಷದಿಂದ ನಾನು ಈ ಒಂದು ರುಟೀನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೀವೇನು ರುಟೀನ ಸ್ಟಾರ್ಟ್ ಮಾಡ್ಕೊಂಡ್ರಿ ಈ ಒಂದು ಹೊಸ ವರ್ಷದಲ್ಲಿ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಇವತ್ತೇನು ಶಾಪಿಂಗ್ ಮಾಲ್ಗೆ ಬರೋ ಪ್ಲ್ಯಾನ್ ಇರಲಿಲ್ಲ, ಬಟ್ ಒಂದು ಸ್ವಲ್ಪ ಹೊರಗಡೆ ಬರೋಣ ಅಂತ ಬಂದಿದ್ದೀವಿ. ತುಂಬ ಲೈಟಿಂಗ್ಸ್ ಎಲ್ಲ ಇದೆ ನೋಡಿ, ಕಲರ್ಫುಲ್ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಬಟ್ ಬೆಂಗಳೂರಲ್ಲಿ ಹೊರಗಡೆ ಬರಬೇಕಂದ್ರೆ ಇನ್ನೆಲ್ಲಿ ಹೋಗೋಕ್ಕಾಗತ್ತೆ? ಮಾಲಿಗೆ ಬರಬೇಕು, ಇಲ್ಲ ಕೆಲವೊಂದು ಹೋಟೆಲ್ ರೆಸ್ಟೋರೆಂಟ್ಸ್ಗೆ ಹೋಗಬೇಕು, ಇಲ್ಲ ಈ ಥರ ಪ್ಲೇಝೋನ್ ಏರಿಯಾಸ್ ಇರುತ್ತೆ ಮಕ್ಕಳಿಗಂತ ಮಾಲಲ್ಲೇ ಮಾಡಿರ್ತಾರೆ. ಸೊ ಇಲ್ಲೆಲ್ಲ ಕರ್ಕೊಂಡು ಬರ್ಬೋದು. ಇದನ್ನು ಬಿಟ್ಟರೆ ಇನ್ನೆಲ್ಲೂ ಹೋಗೋಕ್ಕಾಗಲ್ಲ. ನಮ್ಮ ಹಳ್ಳಿ ಕಡೆ ಆದರೆ ಹೊರಗಡೆ ಸುತ್ತಾಡ್ಬೋದು. ಹೊರಗಡೆ ಅಂದರೆ ಈ ಥರ ಗದ್ದೆ, ತೋಟ ಇದೆಲ್ಲ ಜಾಸ್ತಿ ಇರುತ್ತೆ. ಬಟ್ ಈ ಬೆಂಗಳೂರು ಕಡೆ ಎಲ್ಲ ಆ ಥರ ಕಾಣೋದು ಸ್ವಲ್ಪ ಕಡಿಮೆ, because buildings ಜಾಸ್ತಿ ಅಲ್ವಾ. ಇನ್ನು ಮಾಲ್ ಮುಗಿಸ್ಕೊಂಡು ಸ್ಟ್ರೈಟಾಗಿ ನಾನು ಈ PES college ಗ್ರೌಂಡಿಗೆ ಬಂದಿದ್ದೀನಿ. ಇಲ್ಲಿ ನಮ್ಮ ಅಣ್ಣ ಮತ್ತು ಅವರ ಟೀಮ್ದು ಕ್ರಿಕೆಟ್ ಇದೆ. ಸೊ ಅದನ್ನು ನೋಡೋದಕ್ಕೆ ಸ್ವಲ್ಪ ಟೈಮ್ ಹಾಗೆ ಹೋಗುತ್ತಲ್ಲ ಅಂತ. ವಾಕಿಂಗ್ ಮುಗೀತು, ಶಾಪಿಂಗ್ ಆಯಿತು, ಹಾಗೆ ಕ್ರಿಕೆಟ್ನು ನೋಡಾಯಿತು. ಫೈನಲಿ ಈವ್ನಿಂಗ್ ಆಗೋಯ್ತು. ದೇವ್ರ ದರ್ಶನ ಪಡೆದೆ ಮನೆಗೆ ಹೋಗೋಕ್ಕಾಗಲ್ಲ ಅಲ್ವಾ? ಸೊ ಗೌಡಗೆರೆಯಲ್ಲಿರುವ ಚಾಮುಂಡೇಶ್ವರಿ ದೇವಾಲಯ ಇದು. ಸುಂದರವಾದ ಶಾಂತವಾದ ದೇವಾಲಯ ಅಂತ ಹೇಳ್ಬೋದು. ತುಂಬ ಪಾಸಿಟಿವ್ ವೈಬ್ಸ್ ಅಂತ ಅನಿಸ್ತು ನನಗೆ ಇಲ್ಲಿಗೆ ಬಂದ ತಕ್ಷಣ. ನಾನಂತೂ ದೇವಿಯ ಆಶೀರ್ವಾದ ಪಡ್ಕೊಂಡಿದ್ದೀನಿ, ಪ್ರಸಾದ ತೊಗೊಂಡಿದ್ದೀನಿ. ಸೊ ನೀವು ಈ ಗೌಡಗೆರೆ ಚಾಮುಂಡೇಶ್ವರಿ ದೇವಾಲಯಕ್ಕೆ ಬಂದಿದ್ದೀರಾ? ಕಮೆಂಟಲ್ಲಿ ತಿಳಿಸಿ. ಮತ್ತೆ ನನ್ನ ನಿಮ್ಮ ಭೇಟಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.